ಮತ್ತೆ ಸೌಜನ್ಯ ದಯವಿಟ್ಟು ಯಾರು ದಯವಿಟ್ಟು ಸಮಾಧಾನ ಆಗಿ.
ವಿಶ್ವ ಪತ್ರಿಕಾ ದಿನಾಚರಣೆಗೆ ನಿಮ್ಮೆಲ್ಲರಿಗೂ ಶುಭಾಶಯವನ್ನ ಕೋರ್ತಾ, ಸಮಾಜ ಮತ್ತೆ ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಾವುಗಳಿಗೆ ಭಗವಂತ ಎಲ್ಲ ರೀತಿ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾರೆ ಅಣ್ಣ.
ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ, ಊರಿಗೆ ಹೃದಯಪೂರ್ವಕ ಯಾರು ಒಂದೇ ಒಂದು ನಿಮಿಷ ಅಷ್ಟೇ, ಒಂದೇ ಒಂದು
ಹೇಳ್ರಣ.
ಪ್ರಚಾರ ಮಾಡಿದ್ರಿ ಸರ್ ಮೂರ್ ದಿನ, ಹೇಗಿತ್ತು ಸರ್ ರೆಸ್ಪಾನ್ಸ್ ಹೇಗಿದೆ?
ನಿಮಿಷ ಅದು ಸನ್ಮಾನ ಮಾಡ್ಬಿಡ್ತೀನಿ.
ಈಗಾಗಲೇ ನಾಲ್ಕು ಜಿಲ್ಲೆ ಇವತ್ತಿಗೆ ಮುಕ್ತಾಯ ಆಗ್ತದೆ. ನಮ್ಮ ಮೆಂಬರ್ಶಿಪ್ ಡ್ರೈವ್ ಕ್ಯಾಂಪೇನ್ ನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಪಕ್ಷದ ಕಾರ್ಯಕರ್ತರು. ಬಹಳ ಹುಮ್ಮಸ್ಸಿನಿಂದ ಎಲ್ಲೋದ್ರೂ ಕೂಡ ನಮ್ಮ ಜೊತೆಯಲ್ಲಿ ಪಕ್ಷವನ್ನ ಕಟ್ತೇವೆ ಅಂತಕ್ಕಂಥ ಮಾತನ್ನ ತಿಳಿಸ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಸಾಗ್ತಾ ಇದೆ. ಮುಂದೆ ಮತ್ತೆ ಬೀದರು, ಯಾದಗಿರಿ ಈ ಭಾಗಕ್ಕೆಲ್ಲ ಪ್ರವಾಸವನ್ನ ಕೈಗೆತ್ಕೊಂಡಿದ್ದಾರೆ. ಪಕ್ಷ ಸಂಘಟನೆ ಬೇರೆ ಮಟ್ಟದಿಂದ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಎದುರು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಕಾರ್ಯಕರ್ತರು ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಗೆ ಇವತ್ತು ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಜನತಾದಳ ಪಕ್ಷ ಮಾಡ್ತಾ ಇದೆ.
ಜೊತೆಗೆ ಸರ್, ರಾಜ್ಯಾಧ್ಯಕ್ಷರ ಪಟ್ಟಸ್ಥಾನಕ್ಕಾಗಿ ನಿಮ್ಮ ನಿಮ್ಮ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಏರಿಸ್ತಾರೆ, ಆ ನಿಟ್ಟಿನಲ್ಲಿ ಎಲ್ಲ ಅಭಿಯಾನ ಕೂಡ ನಡೀತಾ ಇದೆ ಅಂತ.
ನಾನು ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಯಾವುದೇ ಆಕಾಂಕ್ಷಿನೂ ಅಲ್ಲ, ನಾನು ಅಭಿಲಾಷೆನೂ ಇಟ್ಕೊಂಡಿಲ್ಲ. ಬಹುಶಃ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ತಿಳಿತಾ ಹೋಗ್ತದೆ. ನನ್ನಲ್ಲಿ ಇರ್ತಕ್ಕಂಥದ್ದು ಒಂದೇ, ಜನತಾದಳ ಪಕ್ಷವನ್ನ ಬೇರೆ ಸಮೇತವಾಗಿ ಕಟ್ಟಬೇಕು, ದುಡಿದಿರ್ತಕ್ಕಂಥ ಕಾರ್ಯಕರ್ತರನ್ನ ಗುರುತಿಸ್ಬೇಕು, ಆ ಕೆಲಸನ ಮಾಡ್ತಾ ಇದ್ದೇನೆ.
ಸರ್, ಬಿ ಆರ್ ಪಾಟೀಲ್ ಅವರು ಮಾತಂದಿದ್ದಾರೆ ಸರ್, ಸಿದ್ದರಾಮಯ್ಯ ಅವರು ಲಾಟ್ರಿ
ಬಿ ಆರ್ ಪಾಟೀಲ್ರು ಬಹಳ ಹಿರಿಯ ಶಾಸಕರು, ಅನುಭವಿಗಳು. ನಮ್ಮ ಪಕ್ಷದಲ್ಲೇ ಶಾಸಕರಾಗಿ ಪಕ್ಷದಲ್ಲಿ ಪ್ರತಿನಿಧಿಸಿರ್ತಕ್ಕಂಥವ್ರು ಬಿ ಆರ್ ಪಾಟೀಲ್ರು. ಸಿದ್ದರಾಮಣ್ಣ ಅವರು ನಮ್ಮ ಪಕ್ಷವನ್ನ ತೊರೆದು ಹೋದಂತ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ರು ಕೂಡ ಅವ್ರ ಜೊತೆ ಹೋದಂಥದ್ದು ಇತಿಹಾಸ. ಅವ್ರನ್ನ ನಂಬಿ ಹೋದಂತ ಬಿ ಆರ್ ಪಾಟೀಲ್ರು ಬಹುಶಃ ಸಿದ್ದರಾಮಣ್ಣನ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಆಪ್ತ ಬಣ ಅವರ ಶಾಸಕರೇ ಇವತ್ತು ಸರ್ಕಾರದ ಪರಿಸ್ಥಿತಿಗಳು ಯಾವ ರೀತಿ ಇದೆ, ಯಾವ ರೀತಿ ಜನಸಾಮಾನ್ಯರು ತಾಲೂಕಿನಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರಾಗಿ ಮಾಡಿದ್ದಾರೆ. ಆದ್ರೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಒಂದ್ ರೂಪಾಯಿ ಕೂಡ ಅವ್ರಿಗೆ ಅನುದಾನ ಕೊಡದಿರ ಜನಗಳಿಗೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಇವತ್ತು ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಂದೊಡ್ಡಿದ್ದಾರೆ ಅಂತಕ್ಕಂಥದ್ದು ಇತ್ತೀಚೆಗೆ ಚರ್ಚೆ ಮಾಡಿದ್ರು. ಆದ್ರೆ ಇವತ್ತು ನಾನು ಈಗ ತಾನೇ ಸ್ಟೇಜ್ ಮೇಲೆ ನೋಡಿದೆ, ನಮ್ಮ ಹುಡುಗ ತೋರಿಸ್ತಾ ಇದ್ದ, ವಿರೋಧ ಪಕ್ಷದವ್ರು ಹೇಳ್ತಾ ಇಲ್ಲ, ಸ್ವಂತ ಪಕ್ಷದವ್ರು ಹೇಳ್ತಾ ಇದ್ದಾರೆ ಲಾಟ್ರಿ ಮುಖ್ಯಮಂತ್ರಿ ಅಂತ. ಅದಕ್ಕೆ ಸಿದ್ದರಾಮಣ್ಣ ಅವರೇ ಉತ್ತರ ಕೊಡ್ಬೇಕು.
ಸರ್, ಈಗ ರಾಮನಗರ ಶಾಸಕರು ಹೇಳ್ತಾರೆ ಸಿಎಂ ಬದಲಾವಣೆ ಆಗಬೇಕು ಅಂತ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಂತ. ಮತ್ತೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ನನ್ನ ಹೇಳಿಕೆಗೆ ನಾನು ಬದ್ಧ, ಸಿಎಂ ಬದಲಾವಣೆ ಆಗಬೇಕು ಅಂತ. ಏನ್ ನಡೀತಾ ಇದೆ ಸರ್ ಇಲ್ಲಿ ಶಾಸಕರು ಮತ್ತೆ ಡಿ ಸಿ ಎಂ?
ಉಪಮುಖ್ಯಮಂತ್ರಿಗಳ ಪಟಾಲಂ ಇನ್ನೇನ್ ಹೇಳ್ತಾರೆ? ಎಷ್ಟ್ ಜನ ಅವರೇ ಪಟಾಲಂಗಳು, ಅದು ಗೊತ್ತಾಗಬೇಕಲ್ಲ. ನಂಬರ್ಸ್ ಇಂಪಾರ್ಟೆಂಟ್ ಅಲ್ಲ, ಅವ್ರ ಇಷ್ಟ ಸರ್, ಅವ್ರ ಪಕ್ಷ ಅವ್ರಿಗೆ ಬಿಟ್ಟಿದ್ದು. ಅವ್ರ ಮುಖ್ಯಮಂತ್ರಿ ಆದ್ರೂ ಬದಲಾವಣೆ ಮಾಡ್ಲಿ ಅಥವಾ ಇನ್ನೊಂದಾದ್ರೂ ಮಾಡ್ಲಿ, ಆದ್ರೆ ಈ ಸರ್ಕಾರ ಮುಂದೆ ನಾಳೆ ಚುನಾವಣೆ ಯಾವತ್ತಾದ್ರೂ ಘೋಷಣೆ ಆಗ್ಲಿ, ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥ ಕ್ಷಣ ಬಹಳ ದೂರ ಇಲ್ಲ ಅಂತಕ್ಕಂಥ ಅರಿವು ಕಾಂಗ್ರೆಸ್ನವ್ರಿಗೂ ಇದೆ. ನೋಡೋಣ.
ಸರ್,
ಸಂತೋಷ.
ಸರ್
ಸರ್, ಸರ್ಕಾರ ಬೀಳುತ್ತೆ ಅಂತ ಪದೇ ಪದೇ ಹೇಳ್ತಾ ಇದ್ದೀರಾ. ನಿಖಿಲ್ Kumaraswamy ಅವರು ಸ್ಪರ್ಧೆ ಮುಂದೆ ಎಲ್ಲಿ ಅಂತ?
ಕ್ಷೇತ್ರ ಹುಡುಕಾಡ್ತಲೇ ಇದ್ದಾರೆ ಅಂತ.
ನನ್ ನನ್ನ ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ, ನಿಜ ಹೇಳ್ತೀನಿ ಕೇಳಿ.
ಮಂಡ್ಯಕ್ಕೆ ಬರ್ತಾರೆ.
ನೀವು ಏನು ಬೇಕಾದ್ರೆ ಹೇಳ್ಬೋದಣ್ಣ, ನಾನು ನಿಜಕ್ಕೂ ಹೇಳ್ತೇನೆ, ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ. ಚುನಾವಣೆ ಇನ್ನೂ ಬಹಳ ದೂರದ ಮಾತು. ನನಗೀಗ ಪಕ್ಷ ಸಂಘಟನೆ, ನನ್ನ ಗುರಿ ಮೆಂಬರ್ಶಿಪ್ ಡ್ರೈವ್ ಇಟ್ಕೊಂಡು ಹೊರಟಿದ್ದೇನೆ. ಅದರಲ್ಲಿ ಮೊದಲು ಏನಾದ್ರು ಸಾಧನೆ ಮಾಡಬೇಕು, ಪಕ್ಷ ತಯಾರು ಮಟ್ಟದಿಂದ ಕಟ್ಟಬೇಕು, ಕಟ್ತಾ ಇದ್ದೀನಿ.
ಸರ್, ನಾಗಮಂಗ್ಲದಲ್ಲಿ ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ Kumaraswamy ಮತ್ತೆ ನಿಖಿಲ್ Kumaraswamy ಅವರು ಸುಳ್ಳೆ ಮನೆ ದೇವರು, ಹಂಗಾಗಿ ಸುಳ್ಳಿಂದಲೇ ಅವ್ರು ಇದು ಮಾಡ್ಕೊ ಬರ್ತಿದ್ರು ಅನ್ನೋ ಒಂದು ಆರೋಪ ಮಾಡ್ತಾರೆ, ಗಂಭೀರ ಆರೋಪ.
ನಮ್ಮ ಮನೆ ದೇವರು ಈಶ್ವರ, ಸುಳ್ಳು ಹೆಂಗ ಕಾಯ್ ಹೆಂಗಾಗ ಕಾಯ್ತದೆ? ನಮ್ಮ ಮನೆ ದೇವರು ಈಶ್ವರ ಕಣಪ್ಪ, ಜಗತ್ತಿಗೆ ಗೊತ್ತಿದೆ. ಚರ್ಚೆ ಮಾಡೋಣ ಬನ್ನಿ. ಹಾ, ಓಕೆ, thank you.
ಸರ್, ಜಿಲ್ಲಾ ಮಂತ್ರಿಗಳು ಬೇರೆ ಕ್ಷೇತ್ರದಲ್ಲಿ ಕಣ್ಣಿಟ್ಟಿದ್ದಾರೆ ಅಂತ ನಿನ್ನೆ ನಾಗಮಂಗಲದಲ್ಲಿ ಹೇಳಿದೆ, ಯಾವ್ದು ಇರ್ಬೋದು?
ನನಗೆ ಗೊತ್ತಿಲ್ಲಣ್ಣ ಅದು. ನೀವು ಮಾಧ್ಯಮ ಸ್ನೇಹಿತರು ಬುದ್ಧಿವಂತರಿದ್ದೀರಿ, ನೀವೆಲ್ಲ ಅಸೆಸ್ ಮಾಡಿರ್ತೀರಿ ಆಫ್ the record.
ಸುಳಿ ಸಿಕ್ಕಿರ್ಬೋದಲ್ಲ ಇವತ್ತು.
ಅಲ್ಲ, ನಿಮ್ಗೆ ನಿಮ್ಗೆ ಯಾಕೆ ಹಂಗ ಅನಿಸ್ತು ಸರ್?
ನನಗನ್ಸಿಲ್ಲಪ್ಪ, ಅಲ್ಲಿ ನಾಗಮಂಗಲ ತಾಲೂಕಿನ ಜನ ಆ ಥರ ಚರ್ಚೆ ಮಾಡ್ತಾ ಇದ್ದಾರೆ, ನನಗನ್ಸಿಲ್ಲ, ಜನ ಚರ್ಚೆ ಮಾಡ್ತಾರೆ. Thank you.